ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಅಧಿಕಾರಿಗಳು ಅರ್ಥಾತ್ ಈ ರಾಜಕೀಯ ದಲ್ಲಾಳಿ ಅಂತ ನಾವೇನು ಹೇಳ್ತೀವಿ ಆ ವ್ಯಕ್ತಿ ಮತ್ತು ಅಧೀಕ್ಷಕ ಶ್ರೀನಿವಾಸ ಮೂರ್ತಿ, ಕೆ ಪದ್ಮಾ ಅವರು ಇಒ ಆಗಿದ್ದಾಗ ಎಷ್ಟೆಲ್ಲ ಅಪಚಾರಗಳು ಮಾಡಿದ್ದಾರೆ ಅಂತ ಅನ್ನೋದು ಸಾಕಷ್ಟು ತಿಳಿಸಿದ್ದೀನಿ. ದೇವಾಲಯದ ಆವರಣದಲ್ಲಿ ಇವರು ಮಾಡುವಂಥ ತಪ್ಪುಗಳಿಗೆ ದೇವಾಲಯದ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೋಸ್ಕರ ವೆಂಕಟೇಶ್ ಮೂರ್ತಿ ಪ್ರಶ್ನೆ ಮಾಡ್ತಾನೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಕಟ್ಟು ಹಾಕೋದಕ್ಕೋಸ್ಕರ ದೇವಾಲಯದ ನೌಕರರು ಮತ್ತು ಅರ್ಚಕರನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾರೆ, ಬಲವಂತವಾಗಿ ಕೂರಿಸ್ಕೊಂಡು ಎಲ್ಲರ ಕೈಲೂ ಪತ್ರಗಳು ಬರೆಸ್ಕೊಳ್ತಾರೆ. ಅಷ್ಟಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಕ್ಷೇತ್ರದ ಶಾಸಕರಿಗೆ ವೆಂಕಟೇಶ್ ಮೂರ್ತಿ ಮೇಲೆ ಕಂಪ್ಲೇಂಟ್ ಹೋಗಿ ಹೇಳಿ, ದೇವಾಲಯದಲ್ಲಿ ಈ ಥರ ಎಲ್ಲ ವಿಡಿಯೋ ಮಾಡ್ತಾರೆ, ನಮಗೆಲ್ಲ ತೊಂದರೆ ಕೊಡ್ತಾರೆ, ತಿಳಿಸಿ ಅಂತ ಹೋಗಿ ಹೇಳ್ತಾರೆ. ಇವರು ಬಲವಂತವಾಗಿ ಶಾಸಕರ ಕಚೇರಿಗೆ ಹೋಗ್ತಾರೆ. ಶಾಸಕರ ಕಚೇರಿಗೆ ಹೋಗುವಾಗ ಯಾರೋ ಒಬ್ಬರು ಅರ್ಚಕರು ನಿಧಾನಕ್ಕೆ ಹೋಗ್ತಿದ್ರೆ ಅವರ ಬಗ್ಗೆ ಒಂದಷ್ಟು ಕಂಪ್ಲೇಂಟು. ಆ ಅರ್ಚಕರು ಕಣ್ಣಲ್ಲಿ ನೀರು ಹಾಕೊಂಡು ಹೇಳ್ತಾರೆ, ಅಯ್ಯೋ ಸರ್ ನಮ್ಗೆ ಯಾಕೆ ಬೇಕಿದು, ಬಲವಂತ ಮಾಡಿ ಬಲವಂತ ಮಾಡಿ ಕಳಿಸಿದ್ದಾರೆ ರಾಜಕೀಯ ದಲ್ಲಾಳಿನೂ ಮತ್ತು ಶ್ರೀನಿವಾಸ ಮೂರ್ತಿ ಕೆ ಪದ್ಮ ಅವರು ಅಂತೇಳಿ ನೊಂದುಕೊಂಡು ಹೇಳ್ತಾರೆ. ಶಾಸಕರ ಕಚೇರಿಗೆ ಹೋಗ್ತಾರೆ, ಶಾಸಕರ ಹತ್ರ ವೆಂಕಟೇಶ್ ಮೂರ್ತಿ ಬಗ್ಗೆ ಗುಣಗಾನ ಮಾಡ್ತಾರೆ, ನಮ್ಗೆ ವಿಡಿಯೋ ಮಾಡ್ತಾರೆ, ಸರ್ ನಾವು ಲೂಟಿ ಹೊಡೆಯೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಸರ್, ಆ ರಾಜಕೀಯ ದಲ್ಲಾಳಿ ಮತ್ತು ಶ್ರೀನಿವಾಸ ಮೂರ್ತಿಯ ಅಪಚಾರಗಳಿಗೆ ಸಿಂಹ ಸ್ವಪ್ನವಾಗಿ ನಿಂತಿದ್ದಾರೆ ಅಂತೇಳಿ ಶಾಸಕರ ಹತ್ರ ಹೇಳ್ತಾರೆ. ಪಾಪ ಶಾಸಕರು ಏನ್ ಹೇಳ್ತಾರೆ, ಅವ್ರಿಗೂ ಗೊತ್ತು ವೆಂಕಟೇಶ್ ಮೂರ್ತಿ ಒಂಟಿ ಸಲಗದ ಹಾಗೆ ಬನಶಂಕರಿ ದೇವಾಲಯದ ಭ್ರಷ್ಟಾಚಾರಿಗಳಿಗೆ ಬೆವರ ನೀರಿಳಿಸ್ತಿದ್ದಾರೆ ಅಂತ. ಹಾಗಾಗಿ ಅವರು ಕೂಡ ಏನೋ ಒಂದು ಹೇಳಿ ಕಳಿಸಿದ್ದಾರೆ, ಅದು ಬೇರೆ ಪ್ರಶ್ನೆ. ಈ ಆಪಾದಿತರು ಇಷ್ಟೆಲ್ಲ ದೊಡ್ಡ ದೊಡ್ಡ ಹೆಜ್ಜೆ ಇಡ್ತಾರೆ, ಒಳ್ಳೆ ಕೆಲಸ ಮಾಡೋದಕ್ಕೆ ಯಾಕೆ ಈ ಹೆಜ್ಜೆ ಇಡೋದಿಲ್ಲ? ಕಾರ್ಯನಿರ್ವಾಹಕ ಅಧಿಕಾರಿಗಳಾಗ್ಲಿ, ಶ್ರೀನಿವಾಸ ಮೂರ್ತಿ ಆಗಲಿ, ಆ ರಾಜಕೀಯ ದಲ್ಲಾಳಿ ಆಗಲಿ, ಅವ್ರ ಮನಸಾಕ್ಷಿಗೆ, ಈಗ ನಾವು ಆಯುಕ್ತರಿಗೆ, ಎ ಡಿ ಸಿ ಅವರಿಗೆ ದೂರ್ ನೀಡೋದು ಬೇರೆ ಪ್ರಶ್ನೆ, ಅವರ ಮನಸಾಕ್ಷಿಗೆ ಸರಿ ಅಂತ ಅನ್ಸುತ್ತಾ? ಅವರ ಕುಟುಂಬದ ಸದಸ್ಯರ ಜೊತೆ ಶಾಂತವಾಗಿ ಒಂದು ಸಲ ಕೂತ್ಕೊಂಡು ಅವರ ಸಹವಾಸದಲ್ಲಿ, ಅವರ ಕುಟುಂಬ ಸದಸ್ಯರ ಸಹವಾಸದಲ್ಲಿ ನಾನು ಮಾಡ್ತಿರುವಂಥದ್ದು ಸರಿನಾ ಅಂತ ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ರಯ್ಯ. ನಿಮಗೆ ಒಳ್ಳೆ ಕೆಲಸ ಮಾಡೋದಕ್ಕೆ ಮಾತ್ರ ಅವಕಾಶ ಇರುವಂಥದ್ದು. ನೀವು ಈ ರೀತಿ ವಾಮ ಮಾರ್ಗಗಳಿಳಿಯೋದು ಅಥವಾ ಅವ್ರಿವ್ರನ್ನ ಎತ್ತು ಕಟ್ಟುವಂಥದ್ದು, ಸಮಾಜಕ್ಕೆ ಪೂರಕವಲ್ಲದ ಮಹಿಳೆಯರನ್ನ ಸ್ಪಾನ್ಸರ್ ಮಾಡಿ ಅವ್ಯವಸ್ಥೆಗಳು ಮಾಡ್ಕೊಳ್ಳುವಂಥದ್ದು, ಇದೆಲ್ಲನೂ ಬಿಟ್ಬಿಡಿ. ಇದು ವೆಂಕಟೇಶ್ ಮೂರ್ತಿ ಹತ್ರ ನಡೆಯೋದಿಲ್ಲ. ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಿಮಗೆ.